ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ನೆಕ್ಸ್ಟ್ ವಚನ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದಹನೆಂಬುದನರಿಯದೆ ಬೆಂದ ಒಡಲ ಹೊರೆಯ ಹೋಯಿತಲ್ಲಸೆ, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ. ಈ ಎರಡು ವಚನಗಳ ಸಾರಾಂಶ ಈ ವಿಡಿಯೋದೊಳಗ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡ್ರಿ. ಮೊದಲನೇ ವಚನ, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಜನರಲ್ಲಿ ಮರ್ತ್ಯಲೋಕ ಮತ್ತು ಸ್ವರ್ಗಲೋಕ ಅಂತನ್ನೋ ಕಲ್ಪನೆ ಐತ್ರಿ. ಆ ಕಲ್ಪನೆಯನ್ನ ಕಡೆಗಣಿಸದೆ ಅದರ ಮೂಲಕವೇ ಮಾನವ ಬದುಕಿನಲ್ಲಿ ಒಳ್ಳೆಯ ನಡೆನುಡಿಯನ್ನ ಹೊಂದಿ ಸಮಾಜಕ್ಕೆ ಒಳೆತನ್ನ ಮಾಡುವುದಕ್ಕೆ ಬಸವಣ್ಣನವರು ಈ ವಚನದ ಮೂಲಕ ಪ್ರೇರೇಪಿಸಿರುವಂಥದ್ದು. ಬಸವಣ್ಣನವರು ಈ ವಚನದ ಮೂಲಕ ಸಮಾಜದಲ್ಲಿ ಒಳ್ಳೆಯ ನಡೆನುಡಿಗಳಿಂದ ನ್ಯಾಯ ರೀತಿಯಲ್ಲಿ ಬದುಕಬೇಕು ಅಂತ ಜನರನ್ನ ಪ್ರೇರೇಪಿಸ್ಲಾಕ ಪ್ರಯತ್ನಿಸಿರುವಂಥದ್ದು. ಈ ವಚನದ ಮೊದಲನೇ ಸಾಲು, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಮರ್ತ್ಯಲೋಕ ಅಂದ್ರೆ ಮಾನವರು ನೆಲೆಸಿರುವಂತ ಲೋಕ. ಈಗೇನ್ ನಾವು ನೆಲೆಸಿದ್ದೀವಲ್ರಿ, ಇದಕ್ಕೆ ನಾವು ಮರ್ತ್ಯಲೋಕ ಅಂತ ಕರಿತೀವಿ. ಎಂಬುದು ಅಂತಂದ್ರೆ ಎನ್ನುವುದು. ಮರ್ತ್ಯಲೋಕ ಎಂಬುದು ಅಂತಂದ್ರೆ ಇದ್ರದ ಅರ್ಥ ಮಾನವರು ನೆಲೆಸಿರುವ ಲೋಕ ಅಂತನ್ನೋದು ಕರ್ತಾರನ ಕಮ್ಮಟವಯ್ಯ. ಕರ್ತಾರ ಅಂದ್ರೆ ಜಗತ್ತನ್ನು ನಿರ್ಮಿಸಿರುವಂತ ದೇವರು, ಅಂದ್ರೆ ಬ್ರಹ್ಮ ದೇವರು ಸ್ನೇಹಿತರೆ. ಕಮ್ಮಟ ಅಂದ್ರೆ ಟಂಕಶಾಲೆ, ಅಂದ್ರೆ ನಾಣ್ಯಗಳನ್ನ ಮುದ್ರಿಸುವ ಕಚೇರಿ ಸ್ನೇಹಿತರೆ. ಈ ಸಾಲಿನ ಅರ್ಥ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇದ್ರದ ಈ ಸಾಲಿನ ಅರ್ಥ ಮಾನವರು ನೆಲೆಸಿರುವ ಈ ಜಗತ್ತನ್ನೋದು ಬ್ರಹ್ಮದೇವರು ನಿರ್ಮಿಸಿರುವಂತ ಒಂದು ಟಂಕಶಾಲೆ ಇದ್ದಂಗ ಅಂತ ಅರ್ಥ ಸ್ನೇಹಿತರೆ. ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ ಅಂದ್ರೆ ಬ್ರಹ್ಮದೇವರು ನಿರ್ಮಿಸಿರುವಂತ ಟಂಕಶಾಲೆಯಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತಂದ್ರೆ ಸ್ವರ್ಗದಲ್ಲಿಯೂ ಕೂಡ ಆನಂದದಿಂದ ಇರುವುದಕ್ಕೆ ಯೋಗ್ಯರು ಅಂತ ಈ ಸಾಲಿನ ಅರ್ಥ ಸ್ನೇಹಿತರೆ. ಈ ಟಂಕಶಾಲೆಯಲ್ಲಿ ರಾಜನ ಆಡಳಿತದ ಮುದ್ರೆಯೊಡನೆ ರೂಪುಗೊಂಡ ಅಥವಾ ತಯಾರಾದ ನಾಣ್ಯ ಹೇಗೆ ನಾಡಿನಲ್ಲಿ ನಡೆಯುವ ವ್ಯವಹಾರಗಳಿಗೆ ಸಲ್ತದೋ, ಇವಾಗ ಪ್ರಸ್ತುತವಾಗಿ ಸರ್ಕಾರ ಚಿಹ್ನೆಯೊಂದಿಗೆ ಮುದ್ರಣಗೊಂಡ ನಾಣ್ಯಗಳ ನಮ್ಮ ದೇಶದಲ್ಲಿ ನಡೆಯುವ ಎಲ್ಲ ವ್ಯವಹಾರಗಳಲ್ಲಿ ಸಲ್ಲುತ್ತದೋ, ಅದೇ ರೀತಿ ಯಾರು ಈ ಜಗತ್ತಿನಲ್ಲಿ ಒಳ್ಳೆಯ ನಡೆನುಡಿಗಳಿಂದ ಬಾಳನ್ನ ನಡೆಸಿ ಸಮಾಜಕ್ಕೆ ಒಳಿತನ್ನ ಮಾಡಿ ತಮ್ಮ ಬದುಕಿಗೆ ಒಂದು ಬೆಲೆಯನ್ನ ಪಡೆಯುತ್ತಾರೆಯೋ ಅಂಥವರು ಸಾವನ್ನಪ್ಪಿದ ನಂತರ ಸ್ವರ್ಗಕ್ಕೆ ಸೇರಿ ಒಲವು ನಲಿವನ್ನ ಒಂದು ಲಕ್ಕ ಅರ್ಹರಾಗಿರ್ತಾರ ಅಂತ ಈ ಸಾಲಿನ ಅರ್ಥ ಸ್ನೇಹಿತರೆ.
ಅದಕ್ಕಾಗಿ ಬಸವಣ್ಣನವರು ಬ್ರಹ್ಮದೇವ ನಿರ್ಮಿಸಿರುವಂಥ ಟಂಕಶಾಲೆಗೆ ಈ ಜಗತ್ತನ್ನ ಹೋಲಿಸಿರುವಂಥದ್ದು. ಟಂಕಶಾಲೆಯಲ್ಲಿ ತಯಾರಾಗಿರುವಂಥ ನಾಣ್ಯ ಯಾವ ರೀತಿ ಚಲಾವಣೆಗೆ ಅರ್ಹರಾಗಿರ್ತದೋ ಅದೇ ರೀತಿ ಈ ಜಗತ್ತಿನಲ್ಲಿ ಒಳ್ಳೆಯ ಕೆಲಸ ಮಾಡಿದವರು ಸ್ವರ್ಗದಲ್ಲಿ ನೆಲೆಸಕ್ಕೆ ಅರ್ಹರಾಗಿರ್ತಾರ ಅಂತ ಈ ಸಾಲಿನ ಅರ್ಥ. ನೆಕ್ಸ್ಟ್, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ. ಅಂದ್ರ ಟಂಕಶಾಲೆಯಲ್ಲಿ ಮುದ್ರಣಗೊಳ್ಳದೇ ಇರುವಂತ ನಾಣ್ಯಗಳು ಯಾವುದೇ ವ್ಯವಹಾರದಲ್ಲಿ ಚಲಾವಣೆಗೆ ಅರ್ಹವಾಗಿರುವುದಿಲ್ಲ ಸ್ನೇಹಿತರೆ. ಇದೇ ರೀತಿ ಈ ಜಗತ್ತಿನಲ್ಲಿ ತಮ್ಮ ಬದುಕನ್ನ ಯಾರು ಒಳ್ಳೆಯ ರೀತಿ ನಡೆಸದಿಲ್ವೋ ಅಂತ ವ್ಯಕ್ತಿಗಳ ಸ್ವರ್ಗದಲ್ಲಿಯೂ ನೆಲೆಸ್ಲಕ್ಕ ಯೋಗ್ಯರಲ್ಲ ಅಥವಾ ಅರ್ಹರಲ್ಲ ಅಂತ ಈ ಸಾಲಿನ ಅರ್ಥ ಸ್ನೇಹಿತರೆ. ಈ ವಚನದ ಸಂಪೂರ್ಣ ಸಾರಾಂಶ ಏನು ಅಂತಂದ್ರ, ಮಾನವರು ನೆಲೆಸಿರುವಂತ ಜಗತ್ತು ಬ್ರಹ್ಮದೇವರು ನಿರ್ಮಿಸಿರುವಂತ ಒಂದು ಟಂಕಶಾಲೆ ಇದ್ದಂಗ. ಟಂಕಶಾಲೆಯಲ್ಲಿ ನಿರ್ಮಾಣಗೊಂಡಿರುವಂತ ನಾಣ್ಯಗಳು ಯಾವ ರೀತಿ ಎಲ್ಲ ವ್ಯವಹಾರಗಳಿಗೆ ಸಲ್ತದೋ ಅದೇ ರೀತಿ ಜಗತ್ತಿನಲ್ಲಿ ಯಾರು ಒಳ್ಳೆಯ ನಡೆನುಡಿಗಳಿಂದ ಸಮಾಜಕ್ಕೆ ಒಳಿತನ್ನ ಮಾಡ್ತಾರೋ ಅಂಥವ್ರು ಸ್ವರ್ಗಲೋಕದಲ್ಲಿಯೂ ನೆಲೆಸ್ಲಕ್ಕ ಅರ್ಹರಾಗಿರ್ತಾರ. ಈ ಜಗತ್ತಿನಲ್ಲಿ ಯಾರು ಒಳ್ಳೆಯ ನಡೆನುಡಿಗಳಿಂದ ಸಮಾಜಕ್ಕೆ ಒಳಿತನ್ನ ಮಾಡುವುದಿಲ್ಲವೋ ಅಂಥವ್ರು ಸ್ವರ್ಗಲೋಕದಲ್ಲಿ ನೆಲೆಸ್ಲಕ್ಕ ಯೋಗ್ಯರಾಗಿರುವುದಿಲ್ಲ, ಅಂದ್ರೆ ಅರ್ಹರಾಗಿರುವುದಿಲ್ಲ ಅಂತ ಈ ವಚನದ ಸಾರಾಂಶ ಸ್ನೇಹಿತರೆ. ವ್ಯಕ್ತಿ ತನ್ನ ಜೀವಮಾನದುದ್ದಕ್ಕೂ ಕೆಟ್ಟ ನಡೆ ನುಡಿ ಉಳ್ಳವನಾಗಿದ್ರೂ ಸಹ ಮಾನವರಿಗೆ ಮತ್ತು ಸಮಾಜಕ್ಕೆ ಕೇಡನ್ನು ಬಗೆದು ಸಂಪಾದಿಸಿದ ಹಣದಿಂದ ದೇವರ ಸೇವೆಯನ್ನ ಮಾಡಿದ್ರು, ಸಾಯುವ ಕೊನೆಗಳಿಗೆಯಲ್ಲಿ ದೇವರ ಹೆಸರನ್ನ ಉಚ್ಚರಿಸಿದ್ರು, ಸಾಯುವಾಗ ಗಂಗಾಜಲವನ್ನ ಕುಡಿದ್ರು, ಮಾಡಿದ ಪಾಪವೆಲ್ಲವೂ ಹೊರಟು ಹೋಗಿ ಪುಣ್ಯ ದೊರಕಿ ನಾವು ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತನ್ನೋ ಒಂದು ನಂಬಿಕೆ ಜನರ ಮನಸ್ಸಿನಲ್ಲಿತ್ತು ಸ್ನೇಹಿತರೆ. ಆದ್ರೆ ಇಂಥ ಯಾವುದೇ ಬಗೆಯ ಆಚರಣೆಗಳಿಂದ ವ್ಯಕ್ತಿ ಸ್ವರ್ಗಕ್ಕೆ ಹೋಗಲಾರನು ಅಂತನ್ನೋ ಒಂದು ನಿಲುವನ್ನ ಶಿವಶರಣ ಶರಣೆಯರು ಹೊಂದಿದ್ರು. ಯಾಕಂದ್ರ ಇಹಲೋಕದಲ್ಲಿ ಒಳ್ಳೆಯ ಬದುಕನ್ನು ನಡೆಸಿದ ವ್ಯಕ್ತಿಗೆ ಮಾತ್ರ ಪರಲೋಕದಲ್ಲಿ ಒಳ್ಳೆಯದು ದೊರೀತದ ಅಂತ ಅನ್ನೋದು ಅವ್ರದ್ದು ನಂಬಿಕೆಯಾಗಿತ್ತು. ರಾಜಮುದ್ರೆ ಇಲ್ಲದ ನಾಣ್ಯಕ್ಕೆ ಸಮಾಜದಲ್ಲಿ ಯಾವ ರೀತಿ ಬೆಲೆ ಇಲ್ಲವರೋ ಅದರಂತೆಯೇ ಒಳ್ಳೆಯ ನಡೆನುಡಿ ಇಲ್ಲದ ವ್ಯಕ್ತಿಯ ಬದುಕಿಗೆ ಯಾವ ಲೋಕದಲ್ಲಿಯೂ ಬೆಲೆ ಇಲ್ಲ ಅಂತನ್ನೋ ಒಂದು ಸಂಗತಿಯನ್ನ ಈ ವಚನದಲ್ಲಿ ಬಸವಣ್ಣನವರು ಕರ್ತಾರನ ಈ ಟಂಕಶಾಲೆಗೆ ಹೋಲಿಕೆ ಮಾಡಿ ಹೇಳಿರುವಂಥದ್ದು. ಬಸವಣ್ಣನವರು ಈ ವಚನದ ಮೂಲಕ ಸಮಾಜದಲ್ಲಿ ಒಳ್ಳೆಯ ನಡೆನುಡಿಗಳಿಂದ ನ್ಯಾಯ ರೀತಿಯಲ್ಲಿ ಬದುಕಬೇಕು ಅಂತ ಜನರನ್ನ ಪ್ರೇರೇಪಿಸ್ಲಕ್ಕ ಪ್ರಯತ್ನಿಸಿರುವಂಥದ್ದು. ಇದಿಷ್ಟು ಈ ವಚನದ ಸಾರಾಂಶ.
ನೆಕ್ಸ್ಟ್ ವಚನ, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದಹ ನೆಂಬುದನರಿಯದೆ ಬೆಂದ ಒಡಲ ಹೊರೆಯ ಹೋಯಿತಲ್ಲಸೆ, ಅಂದಂದೆ ಹುಟ್ಟಿತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ. ಮನುಷ್ಯನ ಆಸೆ ಬುರುಕತನವನ್ನ ಹಾಗೂ ಅದರ ಪರಾಕಾಷ್ಠೆಯನ್ನು ಬಸವಣ್ಣನವರು ಈ ವಚನದಲ್ಲಿ ಉದಾಹರಣೆಯೊಂದರ ಮೂಲಕ ವಿವರಿಸಿರುವಂಥದ್ದು. ಮನುಷ್ಯನಿಗೆ ಜೀವದಾಸೆ, ಹಣದಾಸೆ, ಆರೋಗ್ಯದಾಸೆ, ಒಡವೆಯಾಸೆ, ಅನ್ನದಾಸೆ, ಹೀಗೆ ಆಸೆಗಳ ಪಟ್ಟಿನೇ ಅದ. ಈ ಆಸೆಗಳ ಪಟ್ಟಿಗೆ ಮಿತಿನೇ ಇಲ್ಲದೆ ಅದೇ ರೀತಿ ಆಸೆ ಬೆಳಿತಾನೆ ಇದೆ ಸ್ನೇಹಿತರೆ. ಅವುಗಳನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ, ಅಂದ್ರ ಅವನಲ್ಲಿರುವಂಥ ಆಸೆಗಳನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ ಹತ್ತು ಹಲವು ಮಾರ್ಗಗಳ ಹುಡುಕಾಟ ಮಾಡ್ತಾನೆ ಇರ್ತಾನೆ. ಈ ಮಾರ್ಗಗಳ ಹುಡುಕಾಟದಲ್ಲಿ ಹಾಗೂ ಅವುಗಳ ಈಡೇರಿಕೆಯಲ್ಲಿ ಪರಹಿಂಸೆ, ಅನ್ಯಾಯ, ಮೋಸಗಳನ್ನ ಎಸುವುದಕ್ಕೂ ಕೂಡ ಹೇಸುವಂಗಿಲ್ಲ ಸ್ನೇಹಿತರೆ. ಈ ವಚನದ ಮೊದಲನೇ ಸಾಲು, ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತ್ತು. ಹಬ್ಬದಲ್ಲಿ ಬಲಿ ಕೊಡಬೇಕು ಅಂತ ಹರಕೆಯ ರೂಪದಲ್ಲಿ ಒಂದು ಕುರಿಯನ್ನ ತಂದು ಆ ಕುರಿಯನ್ನ ಚಪ್ಪರದ ಕಂಬಕ್ಕೆ ಕಟ್ಟಿ ಹಾಕಲಾಗಿತ್ತು. ಅದು ತನ್ನ ಹೊಟ್ಟೆಯ ಹಸಿವನ್ನ ತಾಳಲಾರದೆ ತೋರಣಕ್ಕೆಂದು ತಂದು ಹಾಕಿದ್ದಂತ ತಳಿರನ್ನ ತಿನ್ನತೊಡಗಿತ್ತು ಸ್ನೇಹಿತರೆ. ಕೊಂದ ನೆಂಬುದನರಿಯದೆ ಬೆಂದ ಒಡಲ ಹೊರೆಯ ಹೋಯಿತಲ್ಲಸೆ, ಅಂದ್ರ ಅದಕ್ಕ ಇನ್ನೇನು ಕೆಲವೇ ಹೊತ್ತಿನಲ್ಲಿ ನನಗ ಬಲಿ ಕೊಡ್ತಾರ ಅಂತ ಅದಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಅದು ಹಸಿದ ಹೊಟ್ಟೆಯ ಹಸಿವನ್ನ ಇಂಗಿಸಿಕೊಳ್ಳಲಕ್ಕ ಹಾತೊರಿತಾ ಇತ್ತು. ಆ ಕುರಿಗೆ ನನ್ನೇನು ಕೆಲವೇ ಹೊತ್ತಿನಲ್ಲಿ ಬಲಿ ಕೊಡ್ತಾರ ಅಂತ ಅದಕ್ಕೆ ತಿಳಿಯದೇನೆ ತನ್ನ ಹಸಿದ ಹೊಟ್ಟೆಯ ಹಸಿವನ್ನ ಇಂಗಿಸಿಕೊಳ್ಳಲಕ್ಕ ಹಾತೊರಿತಾ ಇತ್ತು. ಅಂದಂದೆ ಹುಟ್ಟಿತ್ತು, ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ. ತಳಿರಿನಿಂದ ಹೊಟ್ಟೆಯ ಹಸಿವನ್ನ ಇಂಗಿಸಿಕೊಂಡ್ರು ಅದು ಜೀವನವನ್ನ ಉಳಿಸಿಕೊಳ್ಳಲಕ್ಕಾಗಲಿಲ್ಲ. ಹಸಿವೇನೋ ನೀಗಿಸಿಕೊಂಡಿತು, ತಳಿರನ್ನ ತಿಂದು ಹಸಿವೇನೋ ನೀಗಿಸಿಕೊಳ್ತು, ಆದ್ರ ಜೀವನವನ್ನ ಉಳಿಸಿಕೊಳ್ಳಲಕ್ಕಾಗಲಿಲ್ಲ ಸ್ನೇಹಿತರೆ. ಹುಟ್ಟಿ ಕೆಲವೇ ದಿನಗಳಲ್ಲಿ ಮನುಷ್ಯರ ಸ್ವಾರ್ಥಕ್ಕ ಹರಕೆಯ ರೂಪದಲ್ಲಿ ಬಲಿಯಾಗಿ ಹೋಯ್ತು. ಆದ್ರ ಕೊಂದವರು ಶಾಶ್ವತವಾಗಿ ಏನಾದ್ರೂ ಉಳಿದ್ರೇನ್ರಿ? ಬಸವಣ್ಣನವ್ರು ಕೇಳ್ತಾರೆ, ಕೊಂದವರು ಅಥವಾ ಬಲಿ ಕೊಟ್ಟವರು ಶಾಶ್ವತವಾಗಿ ಉಳಿದ್ರೆ? ಅವರೂ ಕೂಡ ಉಳಿಲಿಲ್ಲ. ಅವರ ಆಯಸ್ಸು ಮುಗಿದಾಗ ಅವರೂ ಕೂಡ ಸತ್ತು ಹೋದ್ರು. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಒಳಿತಿಗಾಗಿ ದೇವರ ಹೆಸರಿನಲ್ಲಿ ಒಂದಷ್ಟು ಮೂಢನಂಬಿಕೆಗಳನ್ನ ಮೈಗೂಡಿಸಿಕೊಂಡಿರುವಂಥದ್ದು. ತಾನು ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು, ಸಿರಿವಂತನಾಗಬೇಕು, ತನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ಆಸೆಗಳೆಲ್ಲವೂ ಈಡೇರ್ಬೇಕು. ಹೀಗೆ ಆತನ ಮಿತಿಯಿಲ್ಲದಷ್ಟು ಆಸೆಗಳಾದವ.
ಈ ಆಸೆಗಳನ್ನ ಈಡೇರಿಸುವುದಕ್ಕೆ ಪ್ರಾಣಿ ಬಲಿ, ಕೋಳಿ ಬಲಿ ಮೊದಲಾದ ಪ್ರಾಣಿ ಹಿಂಸೆ ಅಂತ ಅಮಾನವೀಯ ಆಚರಣೆಗಳನ್ನ ಮಾಡ್ತಾನ. ತಿನ್ನುವ ಆಸೆಗಾಗಿ ಮನುಷ್ಯ ಹಲವು ದಾರಿಗಳನ್ನ ಕಂಡುಕೊಳ್ತಾನ, ಏನೆಲ್ಲ ನಾಟಕಗಳ ಆಡ್ತಾನ, ಪಶು ಪಕ್ಷಿಗಳನ್ನ ಹಿಂಸಾತ್ಮಕವಾಗಿ ಬಲಿ ಕೊಟ್ಟು ಬೀಗ್ತಾನ, ಬಲಿ ಕೊಟ್ಟಿದ್ದನ್ನ ತಿಂದು ತನ್ನ ಹಸಿವನ್ನ ಆಸೆಯನ್ನ ಈಡೇರಿಸಿಕೊಳ್ತಾನ. ಆದ್ರೆ ಬಲಿ ಕೊಟ್ಟರೂ ಕೂಡ ಮಾನವ ತನ್ನ ಸಾವನ್ನ ಆಮೇಲೆ ವಿಧಿಲಿಖಿತವನ್ನ ಮೀರಕ್ಕಾಗ್ಲಿಲ್ಲ, ನಡೆಯುವುದನ್ನ ತಳಿಲಕ್ಕಾಗ್ಲಿಲ್ಲ. ಹಾಗಾದ್ರೆ ಈ ಮನುಷ್ಯ ಬಲಿ ಕೊಟ್ಟನಲ್ರಿ, ಅದರಿಂದ ಏನು ಸಾಧಿಸಿದಂಗಾಯ್ತು? ಇದು ಬಸವಣ್ಣನವರ ಪ್ರಶ್ನೆ ಸ್ನೇಹಿತರೆ. ಮನುಷ್ಯನ ಮೂಢನಂಬಿಕೆಗಳ ಹ್ಯಾಂಗ ವ್ಯಾಪಕವಾಗಿ ಜೀವನಾಶಕ್ಕೆ ಕಾರಣವಾಗ್ತಾ ಇದ್ದಾವೆ ಅಂತನ್ನುವುದನ್ನ ಇದರಿಂದ ಸ್ಪಷ್ಟವಾಗ್ತದ್ರಿ. ಪ್ರಾಣಿಗಳಿಗೂ ಬದುಕುವ ಹಕ್ಕಿರುವುದರಿಂದ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅವುಗಳನ್ನ ಬಲಿ ಕೊಟ್ಟು ಕ್ರೌರ್ಯವನ್ನ ಮೆರೆಯುವುದು ಸರಿಯಲ್ಲ ಅಂತನ್ನೋದು ಬಸವಣ್ಣನವರು ಈ ವಚನದಲ್ಲಿ ಹೇಳಿರುವಂಥದ್ದು. ಈ ಮೂಢನಂಬಿಕೆ ಕೇವಲ ಅಂದಿನ ಕಾಲಕ್ಕೆ ಮಾತ್ರ ಸೀಮಿತವಾಗಿರದೇನೆ ನಿರಂತರವಾಗಿ ಬೆಳೆದುಕೊಂಡ ಬರ್ತಾ ಇದೆ ಸ್ನೇಹಿತರೆ. ಹಿಂದಿಗಿಂತಲೂ ಹೆಚ್ಚು ವ್ಯಾಪಕವಾಗಿ ಇವಾಗ ಪ್ರಸ್ತುತವಾಗಿ ಕಂಡು ಬರ್ತಾ ಇದೆ. ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದರೂ ಕೂಡ ಆಧುನಿಕ ಕಾಲದಲ್ಲಿಯೂ ವಿಜ್ಞಾನ ಯುಗದಲ್ಲಿಯೂ ಕೂಡ ಬಲಿಯಂತಹ ಮೂಢನಂಬಿಕೆಗಳು, ಪ್ರಾಣಿ ದಯೆಯ ಕೊರತೆ, ಅಮಾನವೀಯತೆ, ಸ್ವಾರ್ಥ ಸಾಧನೆ ಮೊದಲಾದವುಗಳೆಲ್ಲವೂ ಕಡಿಮೆಯಾಗುವುದಕ್ಕೆ ಬದಲಾಗಿ ಜಾಸ್ತಿ ಆಗ್ತಲೇ ಅದಾವ್ರಿ. ಆದರೂ ಮನುಷ್ಯ ಇನ್ನೂ ಈ ಬಗ್ಗೆ ತಿಳುವಳಿಕೆಯನ್ನ ಹೊಂದಿಲ್ಲದಿರುವುದು ಮನುಷ್ಯತ್ವದ ಅವನತಿಯನ್ನ ಸೂಚಿಸ್ತದ. ಬಸವಣ್ಣನವರ ಮಾತುಗಳು ಕೇವಲ 12ನೇ ಶತಮಾನಕ್ಕೆ ಮಾತ್ರ ಸೀಮಿತವಾಗಿರದೆ ಎಲ್ಲ ಕಾಲಕ್ಕೂ ಅರ್ಥಪೂರ್ಣವಾಗಿ ಅನ್ವಯವಾಗ್ತದ ಅಂತ ಅನ್ನೋದು ಈ ವಚನದ ಸಾರಾಂಶ ಸ್ನೇಹಿತರೆ.